ಓಂ ಪ್ರಾಂ ಪ್ರೀಂ ಪ್ರಾಂ ಸಹ ಶನೈಶ್ಚರಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ಲರೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿಯಾದ ಒಂದು ಭವಿಷ್ಯ ಇದೆ ತಿಳ್ಕೊಳ್ಳೋಣ ಬನ್ನಿ. ಧನಸ್ಸು ರಾಶಿ ಅಂತ ಹೇಳಿದಾಗ ಮೂಲತಃ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮ್ದು ಧನಸ್ಸು ರಾಶಿ ಅಂತ ಇದ್ರೆ ಖಂಡಿತ ಈ ಮೂರು ನಕ್ಷತ್ರಗಳು ಬಂದೇ ಬರುತ್ತೆ. ಮೂಲ ನಕ್ಷತ್ರ, ಉತ್ತರಾಷಾಢ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ. ಸೊ ಅದರಲ್ಲಿ ಮೂಲ ನಕ್ಷತ್ರ ನಾಲ್ಕು ಚರಣಗಳು ಸಹ ನಾವು ಧನಸ್ಸು ರಾಶಿಯಲ್ಲಿ ನೋಡ್ತೀವಿ. ಪೂರ್ವಾಷಾಢ ನಕ್ಷತ್ರ ಇವನ್ ನಾವು ನಾಲ್ಕು ನಕ್ಷತ್ರಗಳು ಸಹ ಧನಸ್ಸು ರಾಶಿಯಲ್ಲಿ ನೋಡ್ತೀವಿ. ಉತ್ತರಾಷಾಢ ನಕ್ಷತ್ರ ಮಾತ್ರ ಪ್ರಥಮ ಪಾದ ಧನಸ್ಸು ರಾಶಿಯಲ್ಲಿರುತ್ತೆ. ಮಿಕ್ಕ ಮೂರು ಚರಣಗಳು ಸಹ ನಾವು ಮಕರ ರಾಶಿಯಲ್ಲಿ ಕಾಣ್ತೀವಿ. ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ರಾಶಿ ಅಂತಾನೆ ಹೇಳ್ಬೋದು. ನಾವು ಹನ್ನೆರಡು ರಾಶಿಗಳನ್ನ ಒಂದು ಚಾರ್ಟ್ ಅಂತ ಬರೆದ್ರೆ, ಎಸ್ಪೆಷಲಿ ಸೌತ್ ಇಂಡಿಯನ್ ಟೈಪಲ್ಲಿ ಚಾರ್ಟ್ ಬರೆದ್ರೆ ಕಾರ್ನರ್ಸ್ ಅಲ್ಲಿ ಬರುವಂಥದ್ದು ಒನ್ ಆಫ್ the ಧನಸ್ಸು ರಾಶಿ. ಇಂಪಾರ್ಟೆಂಟು. ಈ ನಾಲ್ಕು ಮನೆಗಳಲ್ಲಿ ಯಾವ ಒಂದು ಗ್ರಹಗಳಿದೆ ನಿಮ್ಮ ಜಾತಕದಲ್ಲಿ, ನಿಮ್ಮ ಲಗ್ನ ಚಾರ್ಟಲ್ಲಿ ಯಾವ ಗ್ರಹಗಳಿದೆ ಅವು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು one one type of calculation ಅಂತ ನಾವು ಹೇಳ್ತೀವಿ. ಸೊ ಫಾರ್ ಎಕ್ಸಾಂಪಲ್ ಸೂರ್ಯ ಇದ್ದರೆ ಅದರಲ್ಲಿ ಶುಭ ಗ್ರಹಗಳು ಸೂರ್ಯ, ಗುರು, ಕುಜ ಒಂದು ಒಂದು ರೀತಿಯಲ್ಲಿ ಶುಭ ಗ್ರಹನೇ ಬರುತ್ತೆ. ಕುಜ ಇವೆಲ್ಲ ಇದ್ದಾಗ ತುಂಬಾ ತುಂಬ ಚಂದ್ರ ಇವೆಲ್ಲ ಒಂಥರ ತುಂಬಾ ಶುಭ ಗ್ರಹಗಳಿದ್ದಷ್ಟು ನಿಮ್ಮ ಒಂದು ಪಿಲ್ಲರ್ಸ್, ನಿಮ್ಮ ಬೇಸ್ಮೆಂಟ್, ನೀವು ಮುಂದೆ ಹೋಗುವಂಥ ಹೆಜ್ಜೆಗಳು ಸ್ಟ್ರಾಂಗ್ ಆಗಿರುತ್ತೆ. ನಿಮಗೆ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ. ಗೌರ್ಮೆಂಟಿಂದ ಇರ್ಬೋದು, ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಇರ್ಬೋದು, ಫ್ರೆಂಡ್ಸ್ ಸಪೋರ್ಟ್ ಇರ್ಬೋದು, ಪ್ರತಿಯೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಪೋರ್ಟ್ ಇಲ್ದಿರ ಖಂಡಿತ ಮುಂದೆ ಉರಿಯೋಕ್ಕಾಗೋದಿಲ್ಲ, ಕರೆಕ್ಟ್ ಅಲ್ವಾ? ಸಿ ನೀವೇನೋ ಒಂದು ಕೆಲಸ ಮಾಡ್ತೀರಾ ಅಂದಮೇಲೆ ನಿಮ್ಗೆ ಯಾರಾದರೂ ಸಪೋರ್ಟ್ ಮಾಡಲೇಬೇಕು, ವಾವ್ ಚೆನ್ನಾಗಿ ಮಾಡ್ತಾ ಇದೀಯಾ ಮಾಡು ಅಂತ. ಕೆಲವು ಅಶುಭ ಗ್ರಹಗಳಿದ್ರೆ ಶನಿ ಇರಬಹುದು, ರಾಹು ಕೇತುಗಳಿರಬಹುದು, ಇಂಥವೆಲ್ಲ ಇದ್ದಾಗ ಕೆಟ್ಟ ವಿಚಾರಗಳಿಗೆ ನಿಮಗೆ ಸಪೋರ್ಟ್ ಆಗುತ್ತೆ. ಸಪೋರ್ಟ್ ಇರಲ್ಲ ಅಂತಲ್ಲ, ಅಲ್ಲೂ ಕೂಡ ಸಪೋರ್ಟ್ ಸಿಗುತ್ತೆ. ಕೆಟ್ಟ ಕೆಲಸಗಳಿಗೆ, ಕೆಟ್ಟ ವಿಚಾರಗಳಿಗೆ ನಿಮಗೆ ಸಪೋರ್ಟ್ ಆಗುತ್ತೆ. ಎಷ್ಟೋ ಜನ they end up with jails, prison, imprisonment ಆಗೋದು, ಜೈಲ್ಗೆ ಹೋಗೋದು, ನೆಗೆಟಿವ್ ಅಂದರೆ ಕ್ರಿಮಿನಲ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗೋದು, ಇವೆಲ್ಲ ಸಹಜ. ಈ ನಮ್ಮ ಸೊಸೈಟಿನಲ್ಲಿ ಎರಡು ಕೂಡ ನಾವು ಕಾಣ್ತೀವಿ. ಸೊ ಆ ವಿಚಾರಗಳಿಗೆ ಅನ್ಕೊಂತ ನಾವು ಎಷ್ಟೋ ಸಲ ಅನ್ಕೊಳ್ತೀವಿ, ಯಾಕಪ್ಪ ಅವ್ರಿಂತ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರೆ, ಯಾಕೆ ಮಾಡಬೇಕು ಈ ಥರ, ಯಾಕೆ ಕ್ರಿಮಿನಲ್ ಇದಕ್ಕೆ ಹೋಗಬೇಕು, ಯಾಕೆ ಜೈಲ್ಗೆ ಹೋಗಬೇಕು, ಎಷ್ಟು ಇದಲ್ವಾ, ಪ್ರಾಬ್ಲಮ್ ಅಲ್ವಾ ಅಂತ ಅನ್ಸುತ್ತೆ. ಬಟ್ ಏನಂತಂದರೆ ಅವರ ಒಂದು ಜಾತಕವೂ ಸಹ ಅದೇ ರೀತಿಯಲ್ಲಿ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಅವ್ರಿಗದು ಕೆಟ್ಟದಂತ ಆ ಮೊಮೆಂಟ್ಗೆ ಅನ್ಸ್ತಿರೋಲ್ಲ, ಏನೋ ಒಂದು ಸರಿಯಾದ ದಾರಿಗೆ ಹೋಗ್ತಿದ್ದಾರೆ ಅಂತಾನೆ ಅನ್ಸುತ್ತೆ. ಎಷ್ಟೋ ಸಲ ಅದು ನೆಗೆಟಿವ್ ಆಗುತ್ತೆ. ಡೇಟ್ ಆಫ್ ಬರ್ತ್ ಪ್ರಕಾರ ನಿಮ್ದಿದ್ರು ಖಂಡಿತ ಫಾಲೋ ಮಾಡ್ಬೋದು. ಇಲ್ಲ ಮ್ಯಾಮ್ ನಾನು ಹೆಸರು ಬಲದ ಪ್ರಕಾರವಾಗಿ ನೋಡ್ತಾ ಇದ್ದೀನಿ, ಖಂಡಿತ ನೀವು ಈ ಒಂದು ರಾಶಿ ಭವಿಷ್ಯನ ಫಾಲೋ ಮಾಡ್ಬೋದು. ಮೂರು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಇದೆ. ಒಂದು ನಿಮ್ಮ ಇನ್ವೆಸ್ಟ್ಮೆಂಟ್ಸ್. ನೀವು ಎಲ್ಲಾದರೂ ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ರೆ, ಫಾರಿನ್ ಇನ್ವೆಸ್ಟ್ಮೆಂಟ್ ಇರಬಹುದು, ಏನೋ ಶೇರ್ಸ್ ತೊಗೊಳ್ಳೋಂಥದ್ದು, ಸ್ಪೆಕ್ಯುಲೇಟ್ ಮಾಡ್ತಿರೋಂಥವ್ರು ತುಂಬ ಜನ, you do that, ಅದು ನಾವಿಲ್ಲ ಅಂತ ಹೇಳಲಿಕ್ಕಾಗಲ್ಲ. ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಒಂದು ಪ್ರತಿಕ್ರಿಯೆ ಸಿಗುತ್ತೆ. ಸೊ ಅದರಲ್ಲೂ ಹುಣ್ಣಿಮೆ ಆದಮೇಲಂತೂ ತುಂಬ ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು. ಆ ಹುಣ್ಣಿಮೆಯಿಂದ ಅಮಾವಾಸ್ಯೆ ಒಳಗಡೆ ಈ ಸಮಯ ಬರುತ್ತಲ್ಲ, ಸೊ ಸ್ಪೆಷಲಿ ಹನ್ನೊಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ಒಳಗಡೆ ಜೂನ್ ತುಂಬ ಒಳ್ಳೆ ಸಮಯ. ಆದಷ್ಟು ಹುಣ್ಣಿಮೆ ಆದಮೇಲೆ ಆ ಇನ್ವೆಸ್ಟ್ಮೆಂಟ್ಸ್ನ ನೀವು ನೋಡ್ಕೊಳ್ಳಿ.
ರೈಸ್ ಆಗುತ್ತೆ, ಡಬಲ್ ಆಗುತ್ತೆ. ನಿಮ್ಮ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ರಿಯಲ್ ಎಸ್ಟೇಟಲ್ಲಿ ಏನಾದರೂ ಇದ್ದರೆ ನೀವು, ಸ್ಪೆಷಲಿ ರಿಯಲ್ ಎಸ್ಟೇಟಲ್ಲಿ ಎಲ್ಲರೂ ನಾನು ಇನ್ವೆಸ್ಟ್ ಮಾಡಿಬಿಟ್ಟಿದ್ದೆ ಮೇಡಮ್, ಜಾಗ ರೇಟೇ ಬರ್ತಾ ಇಲ್ಲ, ನಾನು ಸೇಲ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ನಂಗೆ ರೇಟೇ ಬರ್ತಾ ಇಲ್ಲ, ಈ ತಿಂಗಳಲ್ಲಿ ಚೆನ್ನಾಗಿದೆ, ಬೇರೆ ಯಾರಾದರೂ ನಿಮಗೆ ಸಿಕ್ಕಿದ್ರೆ ಪರ್ಚೇಸ್ ಮಾಡಬೇಕು ಅಥವಾ ನೀವು ಪರ್ಚೇಸ್ ಮಾಡಬೇಕು, ನೀವು ಸೇಲ್ ಮಾಡೋಕ್ಕಿದ್ದೀರಾ, ಖಂಡಿತ ಮಾಡಿ. ತುಂಬ ಒಳ್ಳೆ ಟೈಮು ಇವೆರಡು ವಿಚಾರಗಳಿಗೆ, ಸ್ಪೆಷಲಿ ಇನ್ವೆಸ್ಟ್ಮೆಂಟ್ಸು ಮತ್ತು ರಿಯಲ್ ಎಸ್ಟೇಟು. ಎಜುಕೇಷನ್ ಮಾಡ್ತಾರಂಥ ಮಕ್ಕಳು ಸೇಮ್ ನಾನು ಹೇಳ್ತಾನೆ ಇದ್ದೀನಿ, ಪ್ರತಿಯೊಂದು ರಾಶಿ ನಕ್ಷತ್ರದವ್ರಿಗೂ ಸಹ ಈ ಒಂದು ಫೇಸ್ ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಆ ತಿಂಗಳು ತುಂಬ ಇಂಪಾರ್ಟೆಂಟ್ ಫೇಸ್ ಇದು. ಎಷ್ಟು ಜನ ನೀವು ಟೆಂತ್ ಬರೆದಿರಬಹುದು, ಸೆಕೆಂಡ್ ಪಿ ಯು ಸಿ ಬರೆದಿರ್ಬೋದು, ಟ್ವೆಲ್ ಪ್ಲಸ್ ಟ್ವೆಲ್ ಅದೆಲ್ಲ ಮಾಡಿರೋಂಥವ್ರು ನೆಕ್ಸ್ಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರೋಂಥವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಫೇಸ್ ಅಂತಲೇ ಹೇಳ್ಬಹುದು. ಮೂರನೇ ಮನೆ ನಿಮಗೆ ರಾಹು ಸಿಗುತ್ತೆ, ನಾಲ್ಕನೇ ಮನೆಯಲ್ಲಿ ಶನೇಶ್ವರನ ಒಂದು ಪ್ರಭಾವ ಇದೆ. ಸೊ ಸ್ಲೋನೆಸ್ ಮಾಡುತ್ತೆ, ಇಮಿಡಿಯೇಟ್ ಡಿಸಿಷನ್ ತೊಗೊಳೋದಕ್ಕೆ ಅದು ಅವಕಾಶ ಕೊಡೋದಿಲ್ಲ. ಸೊ ಅವಾಗ ಏನಾಗುತ್ತೆ, ನೀವು ಯಾವುದೋ ಕಾಲೇಜ್ಗೆ ಅಪ್ಲೈ ಮಾಡಬೇಕಾಗಿರೋದು ಮಿಸ್ ಆಗ್ಬಿಡುತ್ತೆ, ಇಮಿಡಿಯೇಟ್ ಡಿಸಿಷನ್ ತೊಗೊಳಕ್ಕಾಗಲ್ಲ, ಬೇರೆ ಏನೋ ತೊಗೊಳ್ಬೇಕು ಅಂತ ಮೈಂಡ್ ಓಡ್ತಾ ಇರುತ್ತೆ. ಬಟ್ ಅಷ್ಟರಲ್ಲಿ ನೀವು ಆ ಡೇಸ್ನ ನೀವು ಮಿಸ್ ಮಾಡ್ಬಿಡ್ತೀರಾ, ಪ್ರೊಕ್ರಾಸ್ಟಿನೇಟ್ ಮಾಡುತ್ತೆ, ಸ್ವಲ್ಪ ನಿಧಾನ ಮಾಡುತ್ತೆ, ಮಂದ ಮಾಡುತ್ತೆ ನಿಮ್ಮ ಬ್ರೈನ್ನ. ಸೊ ಆದಷ್ಟು ಹುಷಾರಾಗಿರಿ. ಏನು ಡಿಸಿಷನ್ ತೊಗೊಳ್ಬೇಕು, ಅದಕ್ಕಿಂತ ಮುಖ್ಯವಾಗಿ ನೀವು ಏನು ಓದಬೇಕು ಅಂತಿದ್ದೀರಾ ಅಲ್ವಾ. ತುಂಬ ಜನ ಮಕ್ಕಳಿಗೆ ಆ ಒಂದು ಕೌನ್ಸಿಲಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ, not with the career aspect but with the astrological prediction. Astrological aspect ಪ್ರಕಾರ ನಿಮ್ಮ ಮಗು ಯಾವ ಒಂದು ಭವಿಷ್ಯ ತಗೊಂಡು ಬಂದಿದೆ, ಏನು ಕೋರ್ಸ್ ತೊಗೊಂಡ್ರೆ ತುಂಬ ಒಳ್ಳೇದು, ಯಾವ ಒಂದು ಸಬ್ಜೆಕ್ಟ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಆ ಮಗುವಿನ ಭವಿಷ್ಯ ಕೆರಿಯರ್ ಚೆನ್ನಾಗಿರುತ್ತೆ. ನೀವು ತಂದೆ ತಾಯಿಗಿರೋರು ತುಂಬ ಇಂಪಾರ್ಟೆಂಟ್ ಆಗಿ ಅದನ್ನು ಅನಾಲಿಸಿಸ್ ಮಾಡ್ಕೊಳ್ಳೋದು ತುಂಬ ಒಳ್ಳೇದು. ಮೇ ಬಿ ನಿಮಗೆ ನಾಲೆಡ್ಜ್ ಇರ್ಬೋದು, ನೀವು ಕೂಡ ಎಜುಕೇಷನ್ ಗ್ರಾಜುಯೇಟ್ಸ್ ಇರ್ತೀರ, ಎಜುಕೇಷನಲ್ಲಿ ತುಂಬ ಒಳ್ಳೆ ಹೆಸರು ತೊಗೊಂಡಿರ್ತೀರ. ಬಟ್ ನಿಮ್ಮ ಮಕ್ಕಳ ಎಜುಕೇಷನ್ ಅಂತ ಬಂದಾಗ ನಿಮ್ಮದೇ ಆದ ಒಂದು ಸ್ಟೆಪ್ಸ್ನ ಫಾಲೋ ಮಾಡ್ಲಿಕ್ಕೆ ಆಗೋದಿಲ್ಲ. ಸಿ ನಮ್ಮ ಕಾಲದಲ್ಲೇ ಬೇರೆ ರೀತಿಯಲ್ಲಿತ್ತು, ಇವಾಗಿನ ಒಂದು ಎಜುಕೇಷನ್ ಸಿಸ್ಟಮೇ ಬೇರೆ ಥರ ಇದೆ, ಇವಾಗಿರುವಂತಹ ಕೆರಿಯರ್ ಡೆವಲಪ್ಮೆಂಟೇ ಬೇರೆ ಥರ ಇದೆ, ಕೆಲಸನೂ ಅಷ್ಟೇ ಬೇರೆ ರೀತಿಯಲ್ಲಿ ಸಿಗುತ್ತೆ. ಮೊದಲೆಲ್ಲ ಅಂತಂದರೆ ಎಷ್ಟೋ ಜನಗಳಿಗೆ ಕೆಲಸ ತೊಗೊಂಡ್ಬಿಡೋರು, ಎಷ್ಟೋ ಜನ ಕೆಲಸಕ್ಕೆ ಇಲ್ದಿರ ಅಂದ್ರೆ, ಬಟ್ ಈಗೆಲ್ಲ ತುಂಬ ಆಯ್ಕೆ ಮಾಡ್ತಾರೆ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವರ ಒಂದು ಕಮ್ಯುನಿಕೇಷನ್, I Q ಪ್ರತಿಯೊಂದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾವ ರೀತಿ ಆ ಮಗು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಹೋಗಿ ಸೆಟ್ಲ್ ಆಗುತ್ತೆ ಅಂತ ಹೇಳಿ. ಪ್ರತಿಯೊಂದು ಮಗುವಿಗೂ ಪ್ರತಿಯೊಬ್ಬರು ಈ ಒಂದು ಭವಿಷ್ಯಕ್ಕೆ ಬಂದಾಗ, ಈ ಒಂದು ಇದಕ್ಕೆ ಬಂದಾಗ, ಭೂಮಿಗೆ ಹುಟ್ಟಿ ಬಂದಾಗ ಅವರೊಂದು ಮೋಟಿವ್ ತೊಗೊಂಡು ಬಂದಿರ್ತಾರೆ, ಏನೋ ಒಂದು. ಸಿ ಇದನ್ನೇ ನಾವು ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಹೇಳ್ತೀವಿ, ಪುನರಪಿ ಜನನಂ ಪುನರಪಿ ಮರಣಂ. ಅವರು ಒಂದು ಹಿಂದಿನ ಜನ್ಮದ ಪ್ರಕಾರವಾಗಿ ಏನೋ ಒಂದು ಕರ್ಮಗಳನ್ನ ತೊಗೊಂಡು ಬಂದಿರ್ತಾರೆ. ಸೊ ಅದು ಏನು ಅನ್ನೋಂಥದ್ದು ತಿಳ್ಕೊಳ್ಳಿ, ಆದಷ್ಟು ಒಂದು ಕನ್ಸಲ್ ಕನ್ಸಲ್ಟೇಷನ್ ಮೂಲಕ ಇದ್ರ ಬಗ್ಗೆ ವಿಚಾರಣೆ ಮಾಡ್ಕೊಳ್ಳಿ. ನೀವು ರಿಸರ್ಚ್ ಮಾಡಿರ್ಬೋದು, ಇನ್ವೆಸ್ಟಿಗೇಷನ್ಸ್ ಮಾಡಿರ್ಬೋದು, ನನ್ನ ಮಗು ಈ ಈ ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆ ಒಂದು ಸಬ್ಜೆಕ್ಟ್ ಓದಿದ್ರೆ ತುಂಬ ಒಳ್ಳೇದು ಅಂತ ಹೇಳಿ ತೊಗೊಂಡಿರಬಹುದು. ನಾನು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವ್ರು ಯಾವ್ದು ತೊಗೊಂಡ್ರೆ ಅವರ ಜಾತಕದ ಪ್ರಕಾರ ತುಂಬ ಒಳ್ಳೇದು, ಅದು ಇಂಪಾರ್ಟೆಂಟ್ ಆಗತ್ತೆ. ಸೊ ಎಲ್ಲಿ ಹೋಗಿ ಹೋದ್ರೆ ಒಳ್ಳೇದು, ಇಲ್ಲೇ ನಿಮ್ಮ ಹತ್ರದಲ್ಲಿದ್ದರೆ ಒಳ್ಳೇದಾ, ದೂರದಲ್ಲಿ ಇಟ್ಟು ಓದಿಸ್ಬೇಕಾ, ಹೊರದೇಶಕ್ಕೆ ಕಳಿಸಿ ಓದಿಸ್ಬೇಕಾ, ಪ್ರತಿಯೊಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ಸ್ ಆಗುತ್ತೆ. ಕರೆಕ್ಟಾಗಿ ಕೂಲಂಕುಷವಾಗಿ ನೀವು ಚೆಕ್ ಮಾಡ್ಕೊಳ್ಳಿ, ಸಾಧ್ಯ ಆದರೆ ಕನ್ಸಲ್ಟೇಷನ್ ತೊಗೊಳ್ಳಿ, ಇಲ್ಲ Anywhere is fine. ನೀವು ಒಂದ್ಸಲ ಜಾತಕವನ್ನು ವಿಶ್ಲೇಷಣೆ ಮಾಡಿಸ್ಕೊಳ್ಳಿ. ಅಕಸ್ಮಾತ್ ಮೇಡಮ್ ನಾನು ನಿಮ್ಮಲ್ಲಿ ವಿಶ್ಲೇಷಣೆ ಮಾಡಿಸ್ಕೋಬೇಕು, ಮಾಡ್ಕೋಬೋದಾ? ಖಂಡಿತ ಹತ್ತರಿಂದ ಏಳು ಗಂಟೆ ಒಳಗಡೆ ನಿಮಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ. ಹೈಯರ್ ಸ್ಟಡೀಸೇ ಇಂಪಾರ್ಟೆಂಟ್ ಫ್ಯಾಕ್ಟರು. ಸೊ ಅದನ್ನು ನಾನು ಹೇಳ್ತಾ ಇದ್ದೆ. ನೋಡಿಕೊಂಡು ನೀವು ಯಾವ್ದು ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ರಾಂಗ್ ಸ್ಟೆಪ್, ಒಂದು ತಪ್ಪು ಹೆಜ್ಜೆ ಮುಂದಿನ ಭವಿಷ್ಯಕ್ಕೆ ತುಂಬಾ ಕೆಟ್ಟ ತಪ್ಪು ಹೆಜ್ಜೆ ಆಗ್ಬಿಡುತ್ತೆ. ಇಲ್ಲಿ ನೀವು ಸರಿಯಾದ ಹೆಜ್ಜೆ ತಗೊಂಡು ಓಕೆ ನನ್ನ ಮಗನ ನನ್ನ ಮಗಂದು ಅಥವಾ ನನ್ನ ಮಗಳ ಕೆರಿಯರ್ ಗೋಲ್ ಇದೇ ಇದೆ ಅಂತಂದಾಗ ನೀವು ಅಂಥ ಸಬ್ಜೆಕ್ಟ್ಸೇ ಕೊಡಿಸಿದಾಗ ಅವರು ಫ್ಯೂಚರ್ಗೆ ಹೋದಾಗಲೂ ಕೂಡ ಅದರಲ್ಲಿ ಅವರು ಸಕ್ಸಸ್ ಕಾಣ್ತಾರೆ. ಆ್ಯಂಡ್ they become ಅವ್ರು ಏನು ಅಂದ್ಕೊಂಡಿದ್ದಾರೆ ಅವ್ರ ಡಿಸೈರ್ಸ್ಗೆ ಅದು ಮ್ಯಾಚ್ ಆಗುತ್ತೆ. ಸ್ಪೆ ಸ್ಪೆಷಲಿ ಜಾತಕದ ಪ್ರಕಾರ ಸಹ ಮ್ಯಾಚ್ ಆಗುತ್ತೆ. ನಾನು ಹೇಳಿದೆ ಈ ಹನ್ನೊಂದು ಈ ಹದಿನೈದು ದಿನಗಳು ಹುಣ್ಣಿಮೆಯಿಂದ ಅಮಾವಾಸ್ಯೆ ದಿನಗಳು ತುಂಬ ಒಳ್ಳೆ ಟೈಮ್ ಇದೆ. ಆ ವಿಚಾರದಲ್ಲೂ ಅಷ್ಟೇ ನೀವೇನಾದ್ರು ಸಂಕಲ್ಪ ಇಟ್ಕೊಳ್ಳಿ, ಯಾವ್ದಾದ್ರು ದೇವ್ರ ಸಂಕಲ್ಪ ಇಟ್ಕೊಳ್ಳಿ. ಸ್ಪೆಷಲಿ ಕಷ್ಟ ನನ್ನ ಕಷ್ಟಗಳನ್ನೆಲ್ಲ ನಿವಾರಣೆ ಆಗೋದಕ್ಕೆ ತುಂಬ ಜನ ದುಡ್ಡಿನ ವಿಚಾರದಲ್ಲಿ ಬಳಲ್ತಾ ಇರ್ತಾರೆ, ಕನ್ಸಲ್ಟೇಷನ್ಸ್ ಕೇಳ್ತಿರ್ತೀರಿ. ಧನಸ್ಸು ರಾಶಿಯವ್ರಿಗೆ ನಾನು ತಿಳಿಸಿದ್ದೆ, ತುಂಬ ಚೆನ್ನಾಗಿದೆ. ಈಗ ಜೂನ್ ಜೂನ್ ಜುಲೈನಲ್ಲಿ ಆಗಿರುವಂತಹ ಪ್ರತಿಯೊಂದು ಟ್ರಾನ್ಸಿಟಲ್ಲೂ ನಿಮ್ಮ ರಾಶಿಯವರಿಗೆ ತುಂಬ ಪಾಸಿಟಿವ್ ಎಫೆಕ್ಟ್ ಇದೆ. ಸ್ಪೆಷಲಿ ಏನು ಹೇಳ್ತೀವಿ ನಾವು, ಆ ಸೆವೆಂತ್ ಹೌಸಲ್ಲಿರುವಂತಹ ಒಂದು ಗ್ರಹಗಳಿರಬಹುದು, ಅಥವಾ ಈ ಶುಕ್ರನ ಒಂದು ಪ್ಲೇಸ್ಮೆಂಟು, ಸೂರ್ಯ ಮತ್ತು ಬುಧರ ಪ್ಲೇಸ್ಮೆಂಟ್ ಎಲ್ಲ ನಿಮಗೆ ಪಾಸಿಟಿವ್ ಆಗಿರುವಂತಹ ಅಪ್ರೋಚ್ ಕೊಡ್ತಾ ಇದೆ. ತುಂಬ ಒಳ್ಳೆ ಟೈಮ್ ಇದೆ. ಸ್ಪೆಷಲಿ ಒಂದು ರೀತಿಯಲ್ಲಿ ರಾಜಯೋಗನೇ ಕ್ರಿಯೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು ಧನಸ್ಸು ರಾಶಿಯವರಿಗೆ. ಸೊ ಹಾಗಾಗಿ ವಿಶೇಷವಾಗಿ ಈ ಮಂತ್ರ ನಾನು ಹೇಳ್ದಂಗೆ ಓಂ ಪ್ರಾಂ ಪ್ರೀಂ ಪ್ರಾಂ ಸಹ ಶನೇಶ್ವರಾಯ ನಮಃ, ಶನೇಶ್ವರನ ಆರಾಧನೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ನಿಮಗೆ ಸಡನ್ ಗೇನ್ಸ್ ದುಡ್ಡಿನ ವಿಚಾರದಲ್ಲಿ ನಿಮಗೆ ಇಂಪಾರ್ಟೆಂಟ್ ಆಗಿ ಕೊಡೋದಕ್ಕೆ ನೂರ ಎಂಟು ಸಲ ಹೇಳ್ಕೊಂಡು ಬನ್ನಿ, ಸಂಕಲ್ಪ ಇಟ್ಕೊಳ್ಳಿ. One twenty one days, forty eight days. ನಿಮ್ಮ ಹತ್ರ ರುದ್ರಾಕ್ಷಿ ಮಾಲೆ ಇದ್ರೆ ತುಂಬ ಒಳ್ಳೇದು, ಅಥವಾ ಲಾವಾ ಬೀಟ್ಸ್ ಮಾಲೆ ಇದ್ರೂ ತುಂಬ ಒಳ್ಳೇದು. ಅದ್ರ ಪ್ರಕಾರ ಉಪಯೋಗಿಸ್ಕೊಂಡು ನೀವು ಮಾಡ್ಕೊಳ್ಳಿ. ಅದ್ರ ಜೊತೆಗೆ ವಿಶೇಷವಾಗಿ ಈ ಒಂದು ಗ್ರೀನ್ ಅವೆಂಚರ್ ಅಂತ ಹೇಳಿ ಇದೊಂದು ಬ್ರೇಸ್ಲೆಟ್ ಇದೆ, ಇದನ್ನು ಸಹ ನೀವು ಧರಿಸ್ಕೋಬೋದು. ಮಕ್ಕಳಿಗೆ ವಿಶೇಷವಾಗಿ ತುಂಬ ಕನ್ಫ್ಯೂಸ್ಡ್ ಆಗಿರ್ತಾರೆ ಈ ಟೈಮಲ್ಲಿ, ಪ್ರಾಪರ್ ಡಿಸಿಷನ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ತುಂಬ ತುಂಬಾ ವಿಶೇಷವಾಗಿ ಇದು ವೆರಿ ಇಂಪಾರ್ಟೆಂಟ್ಲಿ ಪ್ರೊಟೆಕ್ಟ್ ಮಾಡುತ್ತೆ. ಕ್ರಿಸ್ಟಲ್ ಸ್ಟೋನ್ಸು ಬೇರೆ ಎಲ್ಲ ಇದಕ್ಕಿಂತನೂ ತುಂಬ ಇಂಪಾರ್ಟೆನ್ಸ್ ಆಗಿ ನಿಮಗೆ ಹೋಲ್ಡ್ ಮಾಡುತ್ತೆ. ನಿಮ್ಮ ಕೈಯಲ್ಲೇ ಇರೋದ್ರಿಂದ ನಿಮಗೆ ಪ್ರತಿಯೊಂದು ನೆಗೆಟಿವ್ ಥಿಂಗ್ಸಿಂದ, ಒಂದು ಕೆಟ್ಟ ದೃ ಕಣ್ಣು ದೃಷ್ಟಿಯಿಂದ, ಮತ್ತು ಬೇರೆ ಒಂದು decision making capability, mind confusion ಕೊಡೋದಿಲ್ಲ, ಒಂದು ಕ್ಲಾರಿಟಿ ಕೊಡುತ್ತೆ ಮೈಂಡು. ಅದಕ್ಕೆಲ್ಲ ಈ ಕ್ರಿಸ್ಟಲ್ ಸ್ಟೋನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೆಣ್ಣು ಮಕ್ಕಳಿಗೆ ಲೆಫ್ಟ್ ಹ್ಯಾಂಡಲ್ಲಿ ಹಾಕಿಸಿ, ಗಂಡು ಮಕ್ಕಳಿಗೆ ರೈಟ್ ಹ್ಯಾಂಡಲ್ಲಿ ಹಾಕಿಸಿ. ನೀವು ತೊಗೊಂಡಾಗ ನಾನು ನಿಮಗೆ ಡಿಸ್ಕ್ರಿಪ್ಷನ್ನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ, ಯಾವ ರೀತಿ ಇದನ್ನು ಧರಿಸ್ಬೇಕು, ಯಾವ ದಿನದಲ್ಲಿ ಧರಿಸ್ಬೇಕು, ಯಾವ ಸಮಯದಲ್ಲಿ ಧರಿಸ್ಬೇಕು, ಇದನ್ನು ಹೇಗೆ ಹಾಕ್ಕೊಳ್ಬೇಕು, ಹೇಗೆ ಉಪಯೋಗ ಮಾಡಬೇಕು, ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ಸೊ ಡೌಟ್ಸ್ ಇತ್ತು ಮೇಡಮ್, ನೀವು ಕನ್ಸಲ್ಟೇಷನ್ ಮೂಲಕ ನೀವು ಇದನ್ನು ತಿಳ್ಕೊಳ್ಬಹುದು. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ Star Destiny ಚಾನಲ್ನ ನೀವು ತುಂಬ ಜನ ಲೈಕ್ ಮಾಡ್ತಿರೋಂಥದ್ದು, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋಂಥದ್ದು, ಮತ್ತು ವಿಶೇಷವಾಗಿ ನಾನು ಕೊಡೋ ಪರಿಹಾರಗಳು ನಿಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಆಗ್ತಾರಂಥದ್ದು ನೀವು ನನಗೆ ಕಮೆಂಟ್ ಸೆಕ್ಷನ್ ಇರ್ಬೋದು, ಕಾಲ್ ಮಾಡಿ ಹೇಳ್ತಾ ಇದ್ದೀರಾ, ಕೆಲವರು ಮೆಸೇಜ್ ಮಾಡಿ ತಿಳಿಸ್ತಾ ಇದ್ದೀರಾ, ಮೇಡಮ್ ನಾನು ಈ ಪರಿಹಾರ ಮಾಡಿದ್ರೆ ನಂಗೆ ತುಂಬ ಒಳ್ಳೇದಾಯಿತು, ಈ ಒಂದು ಪರಿಹಾರದಿಂದ ನನಗೆ ಎಷ್ಟೋ ಜನ ಸ್ಪೆಷಲಿ ಜ್ಯುವೆಲ್ಸ್ ವಿಚಾರಕ್ಕೆ ನಿಮ್ಮ ಒಂದು ಚಿನ್ನ ನೀವು ಏನಾದರೂ ಅಡವಿಟ್ಟಿದ್ರೆ, ಮಾರ್ಟ್ಗೇಜ್ ಮಾಡಿದರೆ, ಪ್ಲೆಜ್ ಮಾಡಿಬಿಟ್ಟಿದ್ರೆ ಅದನ್ನು ಯಾವ ರೀತಿ ಬಿಡಿಸ್ಕೊಂಡ್ ಬರೋದು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಪ್ರೋಗ್ರಾಮ್ನ ತುಂಬ ಚೆನ್ನಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದೀರಾ. Thank you so much. ನನ್ನ ಒಂದು ಪರಿಹಾರಗಳು ನಿಮ್ಮ ಲೈಫಲ್ಲಿ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದೆ ಅಂದರೆ ಖಂಡಿತ ಹೃನ್ಮನಗಳಿಂದ thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಇಷ್ಟೇ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.